ಶಿವಮೊಗ್ಗ ತಾಲೂಕು ಆಯನೂರು ಹೋಬಳಿ ಇಟ್ಟಿಗೆಹಳ್ಳಿ ಗ್ರಾಮದ ಸರ್ವೆ ನಂಬರ್ 66ರಲ್ಲಿ ನರಸಮ್ಮ ಈಶ್ವರಪ್ಪ ಎಂಬುವವರಿಗೆ ಸೇರಿದ 5 ವರ್ಷ ಪ್ರಾಯದ ಸುಮಾರು 3 ಎಕರೆ ಅಡಿಕೆ ತೋಟವನ್ನು ಗುಂಪಿನಲ್ಲಿದ್ದ 5 ಆನೆಗಳು ಸುಮಾರು 300ರಷ್ಟು ಅಡಿಕೆ ಮರಗಳನ್ನು ನಾಶಪಡಿಸಿದ್ದಲ್ಲದೆ ಸುತ್ತಮುತ್ತಲ ಗ್ರಾಮಗಳಾದ ಸಿರಿಗೆರೆ, ಮಂಜರಿಕೊಪ್ಪ, ಮಲೆಶಂಕರ, ಚನ್ನಹಳ್ಳಿ, ಪುರದಾಳು ಹೀಗೆ ಎಲ್ಲ ಭಾಗದಲ್ಲಿಯೂ ಸಹ ಹಾವಳಿ ನಡೆಸುತ್ತಿದ್ದು ಅರಣ್ಯ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿರುವುದು ವಿಪರ್ಯಾಸ ಮತ್ತು ಅನುಮಾನಕ್ಕೆ ಕಾರಣವಾಗಿದೆ. ಈ ಊರುಗಳು ಶಿವಮೊಗ್ಗ ವನ್ಯಜೀವಿ ವಲಯದ ಪಕ್ಕದಲ್ಲಿಯೇ ಇರುವುದರಿಂದ ಪ್ರಾಣಿಗಳು ಮತ್ತು ರೈತರ ಸಂಘರ್ಷ ಹೆಚ್ಚಾಗಿದ್ದು ಅರಣ್ಯ ಇಲಾಖೆಯವರು ಸೂಕ್ತ ಕ್ರಮ ಕೈಗೊಳ್ಳದೆ ಹೋದರೆ ಸಂಘರ್ಷ ಅರಣ್ಯ ಇಲಾಖೆ ಜೊತೆಗೆ ಕಟ್ಟಿಟ್ಟ ಬುತ್ತಿ ಎಂಬುದು ಇಲ್ಲಿಯ ಜನಗಳ ಅಭಿಪ್ರಾಯವಾಗಿರುತ್ತದೆ.